Welcome back to Sukruth channel. ಇವತ್ತಿನ ವ್ಲಾಗಲ್ಲಿ ನಾನು ನನ್ನ ಮಗನಿಗೆ ಸರಿ ಹಿಟ್ಟು ಮಾಡಿಸ್ತಾ ಇದ್ದೀನಿ. ಅದರಲ್ಲಿ ಏನು ಸ್ಪೆಷಲ್ ಅಂದರೆ ಜಾಸ್ತಿ ಮೊಳಕೆ ಕಾಳು ಹಾಗೆ ಮಿಕ್ಸ್ ಸೀಡ್ಸು, ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ತಾಯಿದ್ದೀನಿ. 2 ವರ್ಷದ ಮಕ್ಕಳು ಡ್ರೈ ಫ್ರೂಟ್ಸ್ ಆಗಲಿ ಸೀಡ್ಸ್ ಆಗಲಿ ಏನೂ ತಿನ್ನೋದಿಲ್ಲ. ಆಮೇಲೆ ಜಾಸ್ತಿ ನಾವು ಅನ್ನ ಕೊಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಈ ಮೊಳಕೆ ಕಾಳೆಲ್ಲ ಹೈ ಪ್ರೋಟೀನ್ ಇರುತ್ತಲ್ಲ, ಎಲ್ಲ ಇದ್ರ ಜೊತೆಗೆ ಮಿಕ್ಸ್ ಮಾಡಿ ರೊಟ್ಟಿ ಥರನಾದರೂ ಹಾಕ್ಕೊಂಡು ನಿಮ್ಮ ಮಕ್ಕಳು ಕೊಡ್ಬೋದು. ಹಾಗೆ ನೀವು ಸರಿ ಕೂಡ ಮಾಡಿ ತಿನ್ನಿಸ್ಬೋದು. ನಾನು ಸರಿ ಥರ ಮಾಡಿ ಅವನಿಗೆ ತಿನ್ನಿಸ್ತೀನಿ. ಅವ್ನು ಸರಿ ಎಲ್ಲ ತಿಂತಾನೆ, ರೊಟ್ಟಿನೂ ತಿಂತಾನೆ. ಬೇಕಾದಾಗ ಯಾವಾಗಾದರೂ ಒಂದು ಟೈಮು ಆದಾಗ ರೊಟ್ಟಿ ಹಾಕ್ಕೊಟ್ರು, ತುಪ್ಪ ಹಾಕ್ಕೊಟ್ರು ಹಾಗೆ ಕೂಡ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಈಗ ನಾನು ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ, ಹಾಗೆ ಅದು ನೋಟ್ ಮಾಡ್ಕೊಂಡಿದ್ದೀನಿ, ನಿಮಗೂ ಈಸಿ ಆಗಲಿ ಅಂತ ತೋರಿಸ್ತೀನಿ. ನೀವು ಯಾವ್ದು ಬೇಕಂದ್ರೂ ಮಾಡ್ಕೋಬೋದು. ಈಗ ಬಿಸಿಲು ಇರೋದ್ರಿಂದ ಮೊಳಕೆ ಕಾಳೆಲ್ಲ ನಾನೇ ಕಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಒಂದೇ ದಿವಸ ಸಾಕು ಒಣಗೋದಕ್ಕೆ ಆಗಲಿ. ಅದು ಮೊಳಕೆ ಕಾಳು ಅಷ್ಟೇ ಒಂದೇ ದಿವಸಕ್ಕೆ ಬಂದುಬಿಡುತ್ತೆ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ಒಂದು ಕಡೆ ಬರ್ಕೊಂಡಿದ್ದೀನಿ, ಅದು ನಿಮಗೂ ತೋರಿಸ್ತಾ ಇದ್ದೀನಿ. ನೀವು ಒಂದು ಕಡೆ ಬರ್ಕೊಂಡು ಬೇಗ ಈಸಿಯಾಗಿ ತರ್ಬೋದು. ನಾನು ಡೈರೆಕ್ಟ್ ಇಂಗ್ರೀಡಿಯೆಂಟ್ಸ್ ತೋರಿಸೋದ್ರಿಂದ ನಿಮಗೆ ಬರ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ. ನಿಮಗೇನಾದ್ರು ಜಾಸ್ತಿ ಮಾಡಿಸ್ಕೋಬೇಕು ಅಂದರೆ ಇದಕ್ಕೆ ಡಬಲ್ ಮಾಡಿಸ್ಕೊಳ್ಳಿ ಐಟಮ್ ಹಾಕ್ಕೊಂಡು. ನಾನು ಸ್ವಲ್ಪ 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 ಮಾಡಿಸ್ಕೊಳ್ಳೋದ್ರಿಂದ ಕಡಿಮೆ ಐಟಮ್ ಹಾಕ್ಕೊಂಡು ಒಂದೊಂದು ಕೆ ಜಿಯಷ್ಟು ಮಾಡಿಸ್ಕೋತಾ ಇದ್ದೀನಿ. ನಾನು 3 ಮಂತ್ಸ್ಗೆ ಒಂದು ಸಲ ಮಾಡಿಸ್ಕೊಳ್ಳೋದ್ರಿಂದ ಕಡಿಮೆ ಹಾಕ್ಕೋತಾ ಇದ್ದೀನಿ. ರಾಗಿ, ಅಕ್ಕಿ, ಗೋಧಿ, ಅಜ್ವೈನು ಅಂದರೆ ಓಂಕಾಳು, ಹಾಗೆ ಏಲಕ್ಕಿ ಫ್ಲೇವರ್ಗೆ ಹಾಕ್ಕೊಂಡಿದ್ದೀನಿ. ಮೊಳಕೆ ಕಾಳುಗಳು ನಾನು ಬರೀ ಕಾಳುಗಳು ತಂದಿದ್ದು, ಕಾಳುಗಳು ತಂದುಬಿಟ್ಟು ನಾನೇ ಮೊಳಕೆ ಕಟ್ಕೊಂಡಿದ್ದೀನಿ. ಒಂದು 8 ಅವರ್ ನೀರಲ್ಲಿ ನೆನೆಸ್ಬಿಟ್ಟು ಅದನ್ನು ಕಟ್ಟಿಟ್ಟಿದ್ದೆ ಒಂದು ನೈಟು. ಅದೆಲ್ಲ ಮೊಳಕೆ ಬಂದಮೇಲೆ 1 ಡೇ ಬಿಸಿಲಿಗೆ ಹಾಕಿ ಒಣಗಿಸಿ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಕಾಳುಗಳು, ಮೊಳಕೆ ಕಾಳುಗಳು ಕೆಲವು ಕಡೆ ಸಿಗ್ಬೋದು, ಕೆಲವು ಕಡೆ ಸಿಗೋದಿಲ್ಲ. ಟ್ರೈ ಮಾಡಿ ನೋಡಿ, ಸಿಕ್ಕಿದ್ರೆ ನೀವು ರೆಡಿನೇ ತೊಗೋಬೋದು. ಇಲ್ಲ ನಾನು ಮನೇಲೇ ಮಾಡ್ಕೋತೀನಿ ಅನ್ನೋಗಿದ್ರೆ ಮನೇಲಿ ಕೂಡ ನೀವು ಮಾಡ್ಕೋಬೋದು. ತೊಗರಿಬೇಳೆ, ಮೆಣಸು, ಹೆಸ್ರುಬೇಳೆ, ಜೀರಿಗೆ, ಕಡಲೆಬೇಳೆ, ಹಾಗೆ ಮೆಂತ್ಯ ಮಿಕ್ಸ್ ದಾಲು. ಇದು ನಾನು ಡಿಮಾರ್ಟಲ್ಲಿ ತೊಗೊಂಡೆ. ಒಣಖರ್ಜೂರನ ನಾನು ಹಾಗೆ ಹಾಕ್ತಾಯಿಲ್ಲ, ಇದರಲ್ಲಿ ಕುಟ್ಬಿಟ್ಟು ಹಾಕ್ತೀನಿ. ಒಂದು 4-5 ಪೀಸ್ ಆಗುತ್ತೆ. ಅದನ್ನು ಹುರಿದ್ಬಿಟ್ಟೆ ಹಾಕೋದು. ಪಿಸ್ತಾ, ವಾಲ್ನಟ್ಟು, ಗೋಡಂಬಿ, ಬಾದಾಮಿ, ಹಾಗೆ ಇದು ಸೀಡ್ಸ್ ಮಿಕ್ಸ್ ಇದೆ ಇದರಲ್ಲಿ ಎಲ್ಲ.
ಮೊದಲನೇದಾಗಿ ನಾನು ರಾಗಿ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋತಾ ಇದ್ದೀನಿ. ಜಾಸ್ತಿ ಉರಿ ಇಟ್ಕೊಂಡು ಹುರ್ಕೊಳ್ಳೋದ್ರಿಂದ ಸೀದೋದಂಗೆ ಆಗುತ್ತೆ, ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋತಾ ಇದ್ದೀನಿ. ಚೆನ್ನಾಗೆ ದುಂಡು ಹುರ್ಕೋಬೇಕು, ಆವಾಗ ಹಿಟ್ಟು ಚೆನ್ನಾಗಾಗುತ್ತೆ. ನಾನು 3 ಮಂತ್ಸ್ಗೊಂದ್ಸಲ ಮಾಡಿಸ್ಕೋತೀನಿ, ಯಾಕಂದರೆ ಒಂದು 6 ಮಂತ್ಸ್ ಎಲ್ಲ ಹುಳ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ ಮಳೆಗಾಲದಲ್ಲೆಲ್ಲ ಅಂದ್ಬಿಟ್ಟು ಒಂದು 3 ಮಂತ್ಸ್ಗೊಂದ್ಸಲ ಮಾಡಿಸ್ಕೋತೀನಿ. ನಾನು ಹುರ್ಕೊಂಡು ಹುರ್ಕೊಂಡು ಇದು ಸರಿ ಹಾಕೋ ಬಾಕ್ಸ್ಗೆ ಹಾಕ್ಕೋತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ದೊಡ್ಡ ಬಾಕ್ಸೇ ತೊಗೊಂಡಿದ್ದೀನಿ ಆರಲಿ ಅಂತ. ಮತ್ತು ನಾನು ಇದೇ ಬಾಕ್ಸಲ್ಲೇ ಸರಿ ಇಟ್ಕೊಳೋದು. ಒಂದು ಚಿಕ್ಕ ಬಾಕ್ಸ್ ಕೂಡ ತೊಗೊಂಡಿದ್ದೀನಿ, ಅದ ಮೇಲೆ ಇಟ್ಕೊಂಡು ಯೂಸ್ ಮಾಡ್ತೀನಿ. ಇದು ಎತ್ತಿಟ್ಬಿಟ್ಟಿರ್ತೀನಿ, ಯಾಕಂದರೆ ಎಲ್ಲ ಕೈಯಾಡಿದ್ರೆ ಹುಳ ಬರುತ್ತೆ ಅಂತ. ಈಗ ನಾನು ಮೊಳಕೆ ಕಾಳು ಹುರ್ಕೋತಾ ಇದ್ದೀನಿ. 3 ಇಯರ್ಸ್ಗೆ ಬಿದ್ದಿರೋದ್ರಿಂದ ನಾವು ಮೊಳಕೆ ಕಾಳುಗಳೆಲ್ಲ ಆರಾಮಾಗಿ ಕೊಡ್ಬೋದು. ಡಾಕ್ಟ್ರುಗಳೇ ಹೇಳ್ತಾರೆ ನೀವೇನೇನು ತಿಂತೀರ ಎಲ್ಲ ಕೊಡಿ, ಜೀರ್ಣ ಆಗುತ್ತೆ ಅಂತ. ಮಕ್ಳುಗಳಿಗೆ ಸ್ವಲ್ಪ ಹೊರಗಡೆ ತಿಂಡಿ ಅವಾಯ್ಡ್ ಮಾಡಬೇಕು, ಯಾಕಂದರೆ ಹೊರಗಡೆ ತಿಂಡಿ ಕೊಡೋಕ್ಕೆ ಸ್ವಲ್ಪ ಭಯ ಆಗುತ್ತೆ, ಟಿವಿಲಿ ಈಗ ಏನೇನೋ ತೋರಿಸ್ತಾರೆ. ಮತ್ತು ಇನ್ನೊಂದೇನು ಅಂದರೆ ಈಗಿನ ಕಾಲದ ಮಕ್ಳುಗಳು ಜಾಸ್ತಿ ಫೋನ್ಗೆ ಅಡಿಕ್ಟ್ ಆಗ್ತಾ ಇದ್ದಾರೆ. ನನ್ನ ಮಗನೂ ಕೂಡ ಅಷ್ಟೇನೆ, ಫೋನ್ ಕೊಡು ಅಂತ ಅಳ್ತಾ ಇರ್ತಾನೆ, ಅದು ಗೊಂಬೆ ಹಾಕು ಅಂತ. ಟಿವಿಲಿ ಹಾಕಿದ್ರೆ ಜಾಸ್ತಿ ನೋಡೋದೇ ಇಲ್ಲ ಅವನು. ನನ್ನ ಮಗ ಅಂತಲ್ಲ, ಎಲ್ಲರೂ ಹೇಳ್ತಾರಲ್ಲ ನನ್ನ ಮಗನೂ ಹಂಗೆ ಮಾಡ್ತಾರೆ, ನನ್ನ ಮಗಳು ಹಂಗೆ ಮಾಡ್ತಾರೆ ಅಂತ ಅಂತಾರೆ ನನ್ನ ಫ್ರೆಂಡ್ಸ್ ಮಕ್ಕಳೆಲ್ಲ.
ಆಮೇಲೆ ತುಂಬ ಈಚೆ ಕರ್ಕೊಂಡೋಗು ಅಂತ ಹಠ ಮಾಡ್ತಾರೆ. ನನ್ನ ಮಕ್ಕಳು, ನನ್ನ ಮಗನೂ ಹಂಗೆ ಮಾಡ್ತಾನೆ. ಯಾವಾಗೂ ಚಪ್ಪಲಿ ಹಾಕೊಂಡು ಹೋಗೋಣ ನಡಿ ಈಚೆ ಅಂತಲೇ ಇರ್ತಾನೆ. ನನ್ನ ಮಗ ಮುದ್ದೆ ತಿನ್ನೋದಿಲ್ಲ, ಚಪಾತಿ ಒಂದೊಂದು ಸಲ ತಿಂತಾನೆ, ಒಂದೊಂದು ಸಲ ತಿನ್ನೋದಿಲ್ಲ. ನಾವು ಇದರಲ್ಲಿ ಡ್ರೈ ಫ್ರೂಟ್ಸು, ಮೊಳಕೆ ಕಾಳು, ಸೀಡ್ಸ್ ಎಲ್ಲ ಹಾಕೋದ್ರಿಂದ ಹೈ ಪ್ರೋಟೀನ್ ಇದರಲ್ಲೇ ಒಟ್ಟಿಗೆ ಅವನಿಗೆ ಸಿಕ್ಬಿಡುತ್ತೆ. ಹಣ್ಣು ಕೂಡ ತಿನ್ನೋದಿಲ್ಲ ಮಕ್ಕಳು, ಎಚ್ಚಾಡ್ತಾರೆ ಮನೆ ತುಂಬ. ಬಟ್ ತಿನ್ನಬೇಕು, ಬಿಸಿಲುಗಾಲ ಬೇರೆ, ತಿಂದಷ್ಟು ಅವ್ರಿಗೆ ಒಳ್ಳೆಯದು. ಈಗಲಿಂದ ರೂಢಿ ಮಾಡಿದ್ರೇ ಮಕ್ಕಳು ತಿನ್ನೋದು, ಮುಂದೆ ತಿಂತಾರೆ ಅಂತ ನಾವು ಅನ್ಕೋತೀವಿ, ತಿನ್ನೋದಿಲ್ಲ. ಈಗಲಿಂದಾನೇ ರೂಢಿ ಮಾಡಬೇಕು. ಜ್ಯೂಸ್ ಮಾಡಿಕೊಟ್ರು ಕುಡಿತಾ ಇಲ್ಲ, ಅದಕ್ಕೆ ಈ ಥರ ಎಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಇದರಲ್ಲೇ ಹಾಕೋದ್ರಿಂದ ಏನೋ ಒಂದು ತಕ್ಕ ಮಟ್ಟಿಗೆ ಇದರಲ್ಲೇ ಸ್ವಲ್ಪ ಮ್ಯಾನೇಜ್ ಮಾಡ್ಬೋದು ಅಂತ ಅಷ್ಟೇ. ಅವರೊಂದು ಸ್ವಲ್ಪ ದೊಡ್ಡವರಾದರೆ ಅವರೇ ತಿನ್ನೋದು ಕಲಿತಾರೆ, ಅಲ್ಲಿವರೆಗೂ ನಾವು ವೆಯ್ಟ್ ಮಾಡಬೇಕಷ್ಟೆ. ನಾನೀಗ ಹೆಸರುಬೇಳೆ ಹುರ್ಕೋತಾ ಇದ್ದೀನಿ. ಮೊದಲು ಐಟಮ್ಸ್ಗಳೆಲ್ಲ ಹುರ್ಕೊಂಡು ಕೊನೆಯದಾಗಿ ಡ್ರೈ ಫ್ರೂಟ್ಸ್ ಹುರ್ಕೋಬೇಕು, ಯಾಕಂದರೆ ತಡ ಹತ್ತಿದ್ಬಿಟ್ರೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ನಾವು ಹುರ್ಕೊಳ್ಳೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಅಷ್ಟೇ. ಅರ್ಧ ಹುರ್ಕೊಂಡಾಗಿದೆ, ಇನ್ನೊಂದು ಅರ್ಧ ಹುರ್ಕೋಬೇಕು. ಆವಾಗವಾಗ ಕೈ ಆಡ್ತಾ ಇರಬೇಕು, ಸ್ವಲ್ಪ ಒಳಗಡೆ ಎಲ್ಲ ಬಿಸಿ ಇರುತ್ತಲ್ಲ, ಅದಕ್ಕೋಸ್ಕರ ಕೈ ಆಡ್ತಾ ಇರಬೇಕು. ಈಗ ನಾನು ಮೆಣಸು ಹುರ್ಕೋತಾ ಇದ್ದೀನಿ. ಈಗ ಮೆಣಸೆ ಹುರ್ಕೋತಾ ಇದ್ದೀನಿ. ಹಾಗೆ ಜೀರಿಗೆ ಹುರ್ಕೋತಾ ಇದ್ದೀನಿ. ಇದೆಲ್ಲ ತುಂಬ ಫ್ಲೇಮ್ ಕಡಿಮೆ ಇಟ್ಕೊಂಡು ಸಣ್ಣ ಇಟ್ಕೊಬಿಡ್ಬೇಕು, ಬೇಗ ಬೇಗ ಹಾಕ್ಬಿಡ್ಬೇಕು, ಇಲ್ಲಾಂದರೆ ಎಲ್ಲ ಸೀದೋಗ್ಬಿಡುತ್ತೆ.
ಹಾಗೆ ಕಡಲೆ ಬೀಜ ಹುರ್ಕೋತಾ ಇದ್ದೀನಿ. ನಿಮಗೆ ಇದು ಆಪ್ಷನ್ನು, ಬೇಕಂದರೆ ನೀವು ಹಾಕೋಬೋದು ಕಡಲೆ ಬೀಜ, ಕೆಲವೊಬ್ರು ಹಾಕಲ್ಲ, ನಾನು ಹಾಕ್ಕೋತಾ ಇದ್ದೀನಿ. ಈಗ ನಾನು ಓಂಕಾಳು ಹುರ್ಕೋತಾ ಇದ್ದೀನಿ. ಕೆಲವೊಬ್ರು ಹಾಗೆ ಹಾಕ್ತಾರೆ, ನಾನು ಹುರ್ದಾಕ್ತಾ ಇದ್ದೀನಿ, ಅಕಸ್ಮಾತ್ ಹುಳ ಆದರೆ ಅಂತ ಅಷ್ಟೇ. ಏಲಕ್ಕಿ ಕೂಡ ಅಷ್ಟೇ, ಬೆಚ್ಚಗಾದರೆ ಸಾಕು ಇವೆಲ್ಲ ಅಷ್ಟೇ. ಉದ್ದಿನಬೇಳೆ ಹುರ್ಕೋತಾ ಇದ್ದೀನಿ. ನಾನೀಗ ತೊಗರಿಬೇಳೆ ಹುರ್ಕೋತಾ ಇದ್ದೀನಿ. ದಾಲ್ ಹುರ್ಕೋತಾ ಇದ್ದೀನಿ ಈಗ ನಾನು. ಇವತ್ತಿನ ಟಿಪ್ಸ್ ಏನಪ್ಪ ಅಂದರೆ, ನಾವು ಫಂಕ್ಷನಿಂದ ಬಂದಿದ ತಕ್ಷಣ ಮೇಕಪ್ನ ಡೈರೆಕ್ಟಾಗಿ ಫೇಸ್ ವಾಶಲ್ಲಿ ವಾಶ್ ಮಾಡೋಕ್ಕೆ ಹೋಗ್ತೀವಿ, ಮಾಡಬಾರ್ದು ಆ ಥರ. ಯಾಕಂದರೆ ಪಿಂಪಲ್ಸ್ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಮೊದಲು ವೆಟ್ ವೈಪ್ಸಲ್ಲಿ ಫೇಸ್ನ ಕ್ಲೀನ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ಆಮೇಲೆ ಫೇಸ್ನ ವಾಶ್ ಮಾಡ್ಕೋಬೇಕು. ಅಕಸ್ಮಾತ್ ವೈಪ್ಸ್ ಇಲ್ಲ ಅಂದರೆ ಆಯಿಲ್ನ, ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿ ಕಾಟನಿಂದ ಮೇಕಪ್ನ ರಿಮೂವ್ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟು ಫೇಸ್ನ ವಾಶ್ ಮಾಡ್ಕೋಬೇಕು. ಇದರಿಂದ ಪಿಂಪಲ್ಸ್ ಆಗೋದೆಲ್ಲ ಅವಾಯ್ಡ್ ಆಗುತ್ತೆ. ಈಗ ನಾನು ಬಾದಾಮಿ ಹುರ್ಕೋತಾ ಇದ್ದೀನಿ. ಕೆಲವೊಂದು ಕಡೆ ಹಾಕ್ತಾರೆ ಡ್ರೈ ಫ್ರೂಟ್ಸ್ ಎಲ್ಲ, ಕೆಲವೊಂದು ಕಡೆ ಹಾಕೋದಿಲ್ಲ. ನೀವು ಕೇಳ್ಬಿಟ್ಟು ಹಾಕ್ಸಿ, ಇಲ್ಲಾಂದರೆ ನಾನು ಇದನ್ನೆಲ್ಲ ಹುರ್ಕೊಂಡು ಡ್ರೈ ಫ್ರೂಟ್ಸ್ನ ಮಿಕ್ಸಿಯಲ್ಲಿ ಸ್ವಲ್ಪ ರುಬ್ಬಿಟ್ಟು ಹಾಕ್ತೀನಿ. ಯಾಕೆಂದರೆ ಆಯಿಲ್ ಆಗುತ್ತೆ ಮಿಷಿನು ಅಂತ ಹಾಕೋದಿಲ್ಲ ಕೆಲವು ಕಡೆ, ಬಟ್ ಕೆಲವು ಕಡೆ ಹಾಕ್ತಾರೆ. ಈಗ ನಾನು ಗೋಡಂಬಿ ಹುರ್ಕೋತಾ ಇದ್ದೀನಿ. ಈಗ ನಾನು ಪಿಸ್ತಾ ಹುರ್ಕೋತಾ ಇದ್ದೀನಿ. ಈಗ ನಾನು ಸೀಡ್ಸ್ ಹುರ್ಕೋತಾ ಇದ್ದೀನಿ. ಈಗ ನಾನು ವಾಲ್ನಟ್ ಹುರ್ಕೋತಾ ಇದ್ದೀನಿ. ಈಗ ನಾನು ಖರ್ಜೂರನ ಸ್ವಲ್ಪ ಬೆಚ್ಚಗೆ ಮಾಡಿ ಹಾಕೋತಾ ಇದ್ದೀನಿ, ಹುಳ ಬರಬಾರ್ದು ಅಂತ ಅಷ್ಟೇ. ಇದು ಲಾಸ್ಟು ಹುರ್ಕೋತಾ ಇರೋದು. ಎಲ್ಲ ಇಂಗ್ರೀಡಿಯೆಂಟ್ಸ್ ಆಗಿದೆ.
ಡ್ರೈ ಫ್ರೂಟ್ಸ್ನೆಲ್ಲ ನಾನು ಚಿಕ್ಕ ಜಾರಲ್ಲಿ ಒಂದು ರೌಂಡ್ ರುಬ್ಬಿಟ್ಟು ಹಾಕ್ತಾಯಿದ್ದೀನಿ. ಎಲ್ಲ ಒಂದು ರೌಂಡ್ಗೆ ಆಯಿತು. ಇದು ಖರ್ಜೂರ ಮಾತ್ರ ಒಂದು 2-3 ರೌಂಡು ನಿಧಾನಕ್ಕೆ ಸ್ವಲ್ಪ ಹಾಕ್ಕೊಳ್ಳಿ. ಈಗ ನಾನು ಎಲ್ಲ ಡ್ರೈ ಫ್ರೂಟ್ಸ್ನ ಒಂದು ರೌಂಡು ರುಬ್ಬ ಹಾಕಿದ್ದೀನಿ ಚಿಕ್ಕ ಜಾರಲ್ಲಿ. ಇದನ್ನು ಕೂಡ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟಾಗಿದೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಎಲ್ಲ ರೆಡಿಯಾಗಿದೆ. ಆರಿದ್ಮೇಲೆ ಇದನ್ನು ಬೀಸಿಸ್ಬೇಕು. ಆರಕ್ಕೆ ಮುಂಚೆ ಬೀಸಿಸ್ಬಿಟ್ರೆ ಹಿಟ್ಟೇನಾಗುತ್ತೆ, ಒಂಥರ ಕಪ್ಪಾಗಿಬಿಡುತ್ತೆ, ಚೆನ್ನಾಗಿರಲ್ಲ, ಟೇಸ್ಟು ಹೊರ್ಟೋಗ್ಬಿಡುತ್ತೆ. ಆರಾದಮೇಲೆ ಬೀಸಿಸ್ಕೊಬರ್ಬೇಕು. ಬೀಸಿಸ್ಕೊ ಬಂದಾದಮೇಲೂ ಆರಿಡಬೇಕು. ಆಮೇಲೆ ನೀವು ಬಾಕ್ಸ್ಗೆ ಹಾಕ್ಕೊಂಡು ಚಿಕ್ಕ ಬಾಕ್ಸಲ್ಲಿ ಎತ್ಕೊಂಡು ಯೂಸ್ ಮಾಡ್ಕೋಬೋದು. ಬಿಸಿ ಇತ್ತು, ಅದಕ್ಕೆ ನಾನು ನೈಟ್ ಹಾಕ್ಸಿಲ್ಲ, ಬೆಳಗ್ಗೆ ಆರಿದೆ, ಅದಕ್ಕೆ ಬೆಳಗ್ಗೆ ಬೀಸಿಸ್ತಾ ಇದ್ದೀನಿ. ಬೀಸಿಸ್ಬಿಟ್ಟು ಆರಿಸಿದ್ದೀನಿ. ಫೈನಲಿ ಈಗ ಪ್ರೋಟೀನ್ ವಿಟಮಿನ್ ಇರೋ ಅಂಥದ್ದು ಮಕ್ಕಳಿಗೋಸ್ಕರ ಸರಿ ರೆಡಿ ಆಗಿದೆ.
ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಮಾಡೋ ನೆಕ್ಸ್ಟ್ ವೀಡಿಯೋಸ್ ನಿಮ್ಗೆ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you for watching all. Next ವ್ಲಾಗಲ್ಲಿ ಸಿಗೋಣ.